ಒಂದು 3.5 ಲಕ್ಷ ಶೆಡ್ಗಾಯಿತು, 3 ಲಕ್ಷ ಕುರಿಗಾಯಿತು, 6 ಲಕ್ಷ ಬಡ್ಜೆಟ್ ಬರ್ಬೇಕು.
ಟೋಟಲ್ 6 ಲಕ್ಷದ ಬಡ್ಜೆಟ್ ಅಣ್ಣಯ್ಯ. ಹಾಂ ಹಾಂ.
ಒಂದು 3 ಲಕ್ಷ ಬಂಡವಾಳ ಹಾಕೀನಿ.
ಹ್ಞೂ.
ನನಗೀಗ ಒಂದು ತಿಂಗಳೊಳಗೆ ಸೇಲ್ ಆದರೆ ಒಂದು 50,000 ಸಿಕ್ಕಿದ್ರೆ ಸಾಕು ನನಗೆ. ಮರಿ ಫಾರ್ಮಲ್ಲಿ ಇಟ್ಕೊಂಡು ಸಾಕ್ಬೋದು. ಒಂದು ತಿಂಗ್ಳಿಗೆ ಕನಿಷ್ಠ ಅಂದ್ರೆ ಒಂದು 4 kg ನಾವು ನಿರೀಕ್ಷೆ ಮಾಡ್ಬೋದು.
ಒಂದು ತಿಂಗ್ಳಿಗೆ 4 kg ಬರುತ್ತಣ್ಣ.
ಒಂದು ತಿಂಗಳಲ್ಲಿ 4 kg weight ನಿರೀಕ್ಷೆ ಮಾಡ್ಬೋದು.
ಹಾಂ ಹಾಂ.
ಇಲ್ಲಿ ಈಗ ಸದ್ಯಕ್ಕೆ ನಾನೀಗ ಒಂದು 425 ರೂಪಾಯಿಗೆ 10 ರೂಪಾಯಿ ಹೆಚ್ಚು ಕಡಿಮೆ ಅವನು ಬಂಡವಾಳ ಹಾಕ್ಕೊಂಡು ಅವನೇ ಮೇಂಟೈನ್ ಮಾಡಿದ್ರೆ ಲಾಭದಾಯಕ.
ಹ್ಞೂ
ಅವನು ಬಂಡವಾಳ ಹಾಕಿಬಿಟ್ಟು ಯಾರ ಮೇಲೆ ಬಿಟ್ಟು ಹೋದ್ರೆ ಲಾಸ್.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ಅಣ್ಣಯ್ಯ,
ನಮಸ್ಕಾರ, ನನ್ನ ಹೆಸರು ಚೆನ್ನಯ್ಯ ಅಂತ.
ತಮ್ಮ ಹೆಸರು? ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ಕು?
ಹಂದಿನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ಬರ್ಗೂರು ಪೋಸ್ಟು, ಅಂಕಸಂದ್ರ ಗೊಲ್ಲರಹಟ್ಟಿ ಅಂತ.
ಎಷ್ಟು ವರ್ಷದಿಂದ ಈ kuri sakanike ಮಾಡ್ತಿದ್ದೀರ ಅಣ್ಣ?
ನಮ್ಮ ಅಪ್ಪ ನಮ್ಮ ತಾತರ ಕಾಲದಿಂದ ಎಲ್ಲ ಕುರಿ ಸಾಕಣೆ ಮಾಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ.
ನಾವು ಧರ್ಮಸ್ಥಳ ಸಂಘದಲ್ಲಿ ವರ್ಕ್ ಮಾಡ್ತಾಯಿದ್ವಿ. ಅದು ರಿಸೈನ್ ಮಾಡಿ ಈ ಕೆಲಸಕ್ಕೆ ಇಳಿದಿದ್ದೀವಿ. ಸದ್ಯಕ್ಕೆ ಫಸ್ಟ್ ಬ್ಯಾಚ್ ಇದು. ಫಸ್ಟ್ ಬ್ಯಾಚು ಮರಿ ತರೋದ್ಕಿಂತ ದೊಡ್ಡದೇ ಬ್ಯಾಚ್ ಹಾಕೋಣ. ಈಗ ನಮ್ಮ ಸುತ್ತಮುತ್ತ ಎಲ್ಲ ಜಾತ್ರೆ, ಮತ್ತೊಂದು ಇಲ್ಲ ಮಟನ್ ಕಾರ್ಯಕ್ರಮಗಳು ಜಾಸ್ತಿ ಇದ್ದಾವೆ.
ಹ್ಞೂ ಹ್ಞೂ.
ಹಾಗಾಗಿ ದೊಡ್ಡ ಈ ಸಲ ಈ ಬ್ಯಾಚು ದೊಡ್ಡದೇ ಹಾಕಿದ್ವಿ.
ಈಗ ಕೆಲಸ ಮಾಡ್ತಾ ಇದ್ರಿ, ಕೆಲಸ ಮಾಡ್ತಿರ್ಬೇಕಾದ್ರೆ ಅದನ್ನ ಬಿಟ್ಟು ಈ kuri sakanike ಯಾಕೆ ಬಂದ್ರಣ್ಣ ತಾವು?
ಕೆಲಸ ಮಾಡುವಾಗ ಈಗ ಹೊರಗಡೆ ಬೇರೆ ಹೊರ ಪ್ರದೇಶಕ್ಕೆಲ್ಲ ಹೋಗ್ಬೇಕು. ಆ ಕಾನ್ಸೆಪ್ಟ್. ಈಗ ನಮ್ಮದು ಸ್ವಲ್ಪ ಜಮೀನು ಐತೆ, ಅಡಿಕೆ ಐತೆ, ತೆಂಗೈತೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತೇಳಿ ಮನೇಲಿ ಮನೆ ನಾನು ಒಬ್ಬನೇ ಇರೋದು. ನಮ್ಮಮ್ಮ, ನಮ್ಮ ಮನೆಯವರು, ನಾನೊಬ್ಬ.
ಹ್ಞೂ ಹ್ಞೂ
ಹಂಗಾಗಿ ಜಮೀನು ಕಡೆ ಜಾಸ್ತಿ ಒಲವಿರೋದ್ರಿಂದ ಮತ್ತು ಇಂಪ್ರೂವ್ಮೆಂಟ್ ಮಾಡ್ಬೇಕು ಜಮೀನು ಕಡೆ ಅನ್ನೋ ಉದ್ದೇಶದಿಂದ ಗೊಬ್ಬರನೂ ಬೇಕಾಗತ್ತೆ ನಮ್ಗೆ. ಇದು ಮಾಡಿದ್ರೆ ಜಮೀನು ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ.
ಆ ಕಾನ್ಸೆಪ್ಟ್ ಇಟ್ಕೊಂಡು ಈ ಕೆಲಸಕ್ಕೆ ಇಳ್ಕೊಂಡಿದ್ವಿ.
ಹಾಂ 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 ಹಾಂ. ಈ ಸೆಡ್ ನೋಡ್ತಾ ಇದ್ದೀನಿ, ಸೆಡ್ ಎಷ್ಟು ಖರ್ಚು ಬಂತಣ್ಣ ಟೋಟಲ್? ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ?
ಶೆಡ್ಡು ಈಗ ನಮ್ದು ಇದು ಹಳೆ ಮನೆ.
ಹಾಂ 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 ಹಾಂ.
ಹಳೆ ಮನೆ ಹೊರಗಡೆ ಹೋದರೆ ನಾವು ಇನ್ನೊಬ್ರು ಇಲ್ಲ ಅಲ್ಲಿ ಸ್ಟೇ ಆಗಿ ಯಾರು ಮನೇಲಿ ಜನ ಇಲ್ಲ.
ಹಾಂ ಅಣ್ಣಯ್ಯ. ಹಾಂ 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 ಹಾಂ
ಹಂಗಾಗಿ ನಾವು ಇಲ್ಲೇ ಮನೆ ಹತ್ರ ಇಟ್ಕೊಂಡೇ ನಾವು ಏನಾದರೂ ಏನು ಮಾಡಬೇಕು ಅಂತೇಳಿ ಹಳೆ ಮನೆ ಒಂದು ಅರ್ಧಕ್ಕೆ ಕಟ್ ಮಾಡಿ ಒಂದು 35 ಬೈ 17 ಇಲ್ಲೇ ಮನೆಗೆ ಅಟ್ಯಾಚ್ ಮಾಡ್ಕೊಂಡೆ.
ಹಾಂ ಹಾಂ ಹಾಂ. 35 17, 35 ಉದ್ದ, 17 ಅಗಲ ಅಣ್ಣ.
35 ಉದ್ದ, 17 ಅಗಲ.
ಹಾಂ ಹಾಂ ಹಾಂ
ಹಳೆ ಮನೆನೇ ಒಂದು ಅರ್ಧ ಕಟ್ ಮಾಡ್ಕೊಂಡು ಇಲ್ಲೇ ನಾವು ಇಲ್ಲೇ ಸ್ಟೇ ಆಗೋದ್ರಿಂದ ಯಾರು ಮನೇಲೇ ಇದ್ಕೊಂಡೇ ನೋಡ್ಕೋಬೋದು ಅಂತೇಳಿ ಇಲ್ಲೇ ಮಾಡ್ಕೊಂಡು.
ಹಾಂ ಹಾಂ. ಎಷ್ಟು ಟೋಟಲ್ ಖರ್ಚು ಬಂತಣ್ಣ ಇದು?
ಟೋಟಲ್ ಖರ್ಚು ಒಂದು 3.5 ಲಕ್ಷ ಬಂತು.
3.5 ಲಕ್ಷ ಅಣ್ಣ. ಎಷ್ಟು ಹೈಟ್ ಇದೆ ಅಣ್ಣ ಇದು, ಈ ಮೇಲಿನ ಈ ಕಂಬಿಯಿಂದ ಹಿಡಿದು ಈ ಕೆಳಗುವರೆಗೂ ಅಣ್ಣ?
ಅಲ್ಲಿಂದ ಇಲ್ಲಿಂದ ಮೇಲ್ಗಡೆ ಒಂದು 7 ಅಡಿ ಬರುತ್ತೆ, ಒಂದು 3 ಅಡಿ, ಒಂದು 10 ಅಡಿ ಡಿಸ್ಟೆನ್ಸ್ ಐತೆ.
ಹಾಂ ಹಾಂ ಹಾಂ. 3 ಅಡಿ ಕೆಳಗಡೆ, 3 ಅಡಿ, 10 ಅಡಿ, ಒಟ್ಟು ಟೋಟಲ್ 10 ಅಡಿ.
10 ಅಡಿ ಟೋಟಲ್ 10 ಅಡಿ.
ಹಾಂ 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 ಹಾಂ.
ಒಂದು 3 ಅಡಿ ಕೆಳಗೆ ಬೇಸ್ ಬಿಟ್ಕೊಂಡಿದ್ದೀವಿ.
ಹಾಂ ಹಾಂ.
ಅಲ್ಲಿಂದ ಮೇಲ್ಕೆ 6 ಅಡಿ 7 ಅಡಿ ಐತೆ.
ಹ್ಞೂ ಹ್ಞೂ. ಈ ಮರಿಗಳ ಚಾಯ್ಸ್ ಎಲ್ಲಿಂದ ಮಾಡ್ತೀರಾ, ಎಲ್ಲಿಂದ ತೊಗೊಂಬರ್ತೀರಾ ಮತ್ತು ಮರಿಗಳ ಚಾಯ್ಸ್ ಯಾವ ಥರ ಮಾಡ್ತೀರಣ್ಣ?
ಮರಿಗಳು ಅಂದರೆ ಇದೆಲ್ಲ ಹೊಸಪೇಟೆ ಭಾಗದ ಮರಿ, ಹೊಸಪೇಟೆ ಕೂಕುಂಪಲ್ಲಿ, ಹಾಂ ಹಾಂ ಕೊಪ್ಪಳ.
ಎಲ್ಲಿ ಅಣ್ಣ? ಹೊಸಪೇಟೆ ಹತ್ರ ಕುಕುಂಪಲ್ಲಿ, ಕೊಪ್ಪಳ. ಹಾಂ ಹಾಂ ಹಾಂ.
ಮರಿ ಚಾಯ್ಸು ಅಂದರೆ ಈಗ ನಾನು ದೊಡ್ಡದೇ ಹಾಕಿದ್ದೀನಿ.
ಹಾಂ ಹಾಂ.
ಮುಂಚೆ ನಮ್ಮ ಚೇತನ್ ಅಂತ ಇದ್ದಾರೆ, ಅವ್ರು ಹಾಂ ರಾಮಘಟ್ಟದವರು.
ರಾಮಗಢದವರು. ಹ್ಞೂ.
ಅಲ್ಲಿ ಒಂದು 2 ವರ್ಷದಿಂದ ಅಲ್ಲಿ ಪರಿಚಯ ಇತ್ತಲ್ಲ, ಅಲ್ಲೇ ನೋಡ್ಕೊಂತಿದ್ದು. ಅವ್ರ ಜೊತೆ ಮರಿ ಹಾಕುವಾಗಲೂ ಹೋಗಿ ಮರಿ ಚಾಯ್ಸು ಅಂದರೆ ಒಂದು 12 kg weight, 12 kg ಮೇಲ್ಗಡೆ ವೆಯ್ಟ್ ಮರಿ ನಾವು ಸೆಲೆಕ್ಟ್ ಮಾಡಿದರೆ ಒಂದು 500 ರೂಪಾಯಿ ಜಾಸ್ತಿ ಆಗ್ಬೋದು.
ಹಾಂ ಹಾಂ.
ಒಳ್ಳೆ ಮರಿ ಸೆಲೆಕ್ಟ್ ಮಾಡಿದರೆ ಒಳ್ಳೆ ಲಾಭವೂ ಬರುತ್ತೆ, ಮತ್ತು ಮರಿ ಸಾಯೋದು, ರೋಗಕ್ಕೆ ತುತ್ತಾಗೋದು ಕಡಿಮೆ ಆಗುತ್ತೆ.
ಯಾವ ಥರ ಚಾಯ್ಸ್ ಮಾಡ್ತೀರಣ್ಣ ಮರಿಗಳನ್ನು?
ಅದೇ ಒಳ್ಳೆ ಆಕ್ಟಿವ್ ಆಗಿರಬೇಕು, ಬಿಗಿ ಇರಬೇಕು ಮರಿ.
ಹಾಂ.
ವೆಯ್ಟಲ್ಲಿ ನಮಗೆ ವೆಯ್ಟ್ ಚೆನ್ನಾಗೈತಪ್ಪ ಮರಿ, ಶೈನ್ ಕಾಣಬೇಕು ಮರಿ.
ಹ್ಞೂ ಹ್ಞೂ.
ಈಗ ಯಾವುದೋ ಒಂದು ರೋಗ ಆಗಿ ಅಂದ್ರೆ ಗೊತ್ತಾಗುತ್ತೆ, ಕೂದಲು ಬಿಟ್ಕೊಳೋದು, ಮತ್ತು ಜಳ್ಳು ಮರಿ ಅಂತಾರೆ.
ಹಾಂ ಹಾಂ ಹಾಂ. ಜೋಳ ಮರಿ ಅಂದರೆ ಅದು ಯಾವ ಥರ ಅಣ್ಣ?
ಜಳ್ಳು ಮರಿ ಅಂದರೆ ಈಗ ನಾವು ನಮ್ಮ ಕಡೆ ಎಲ್ಲ ಈಗ ವ್ಯಾಪಾರ ಮಾಡೋರೆಲ್ಲ ಈ ನಡ ಹಿಡಿದು ನೋಡೋದು, ಎತ್ತು ನೋಡೋದು, ತೊಡೆ ಹಿಡಿಯೋದು, ಈ ಥರ ಎಲ್ಲ ಅವೆಲ್ಲ ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಮರಿ ಅಂತ, ಯಾವ್ದು ಮರಿ ಗಟ್ಟಿ ಐತೆ, ನಾವು ಈ ಫುಡ್ ಹಾಕಿದ್ರೆ ಫುಡ್ ತಿಂದು ಡೆವಲಪ್ ಆಗಿ ಕೊಬ್ಬುತ್ತೆ, ಆ ಮರಿ ಎಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಆ ಮರಿ ಚಾಯ್ಸ್ ಮಾಡ್ತೀವಿ.
ಈಗ ಫಸ್ಟ್ನೇ ವರ್ಷದಲ್ಲಣ್ಣ ಬ್ಯಾಚು, ಈ ಫಸ್ಟ್ನೇ ವರ್ಷ ಬ್ಯಾಚು ಈ ಟೋಟಲ್ ಈ ಸೆಡ್ ಮಾಡೋಕ್ಕೆ ಪ್ಲಸ್ ಕುರಿದು ಟೋಟಲ್ ಎಷ್ಟು ಅಮೌಂಟ್ ಆಯ್ತಣ್ಣ?
ಫಸ್ಟ್ನೇ ಬ್ಯಾಚ್. ಒಂದು 3.5 ಲಕ್ಷ ಶೆಡ್ಗಾಯಿತು, 3 ಲಕ್ಷ ಕುರಿಗಾಯಿತು, 6 ಲಕ್ಷ ಬಡ್ಜೆಟ್.
ಟೋಟಲ್ 6 ಲಕ್ಷದ ಬಡ್ಜೆಟ್ ಅಣ್ಣ. ಹಾಂ ಹಾಂ ಹಾಂ. ಈ kuri sakanike ನಿಮ್ಗೆ ಲಾಭದಾಯಕ ಅನಿಸ್ತದ ಅಥವಾ ಈಕ್ವಲ್ ಅನ್ಸುತ್ತೆ ಅಣ್ಣಯ್ಯ?
ಈಗ ಲಾಭದಾಯಕನೇ, ಇದರ ಲಾಸ್ ಅನ್ನೋದೇನಿಲ್ಲ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ಈಗ ಸುತ್ತಮುತ್ತ ಎಲ್ಲ ಮಟನ್ ಯೂಸ್ ಮಾಡೋ ಅಂತಾರೆ ಇರೋದು.
ಹಾಂ ಹಾಂ ಹಾಂ.
ವಿತ್ ನಮಗೆ ಗೊಬ್ಬರ ಬೇಕು ಮೇಯ್ನು. ನಮೀಗ ನಾವೊಂದು 1000 ಗಿಡ ಅಡಿಕೆ ಮಾಡಿದ್ವಿ. ಗೊಬ್ಬರ ಕೊಡಬೇಕು ಅಂದರೆ ಒಂದು ಲೋಡ್ ಗೊಬ್ಬರ ಅಂದರೆ 10,000 ರೂಪಾಯಿ ಗೊಬ್ಬರ. 10,000 ರೂಪಾಯಿಗೆ ಒಂದು 10 ಲೋಡ್, ವರ್ಷಕ್ಕೆ 10 ಲೋಡ್ ಗೊಬ್ಬರ ಬೇಕು ನಮಗೆ. ಹಂಗಾಗಿ ಗೊಬ್ಬರ ಆಟೋಮೆಟಿಕಲ್ ಯೂಸ್ ತಗೊಂತೀವಿ, ಅಡುಗೆ ಡೈರೆಕ್ಟ್ ಹಾಕ್ತೀವಿ. ನಮಗೆ ಗೊಬ್ಬರ ಬೇರೆ ಕಡೆಯಿಂದ ತುಂಬ್ಕೊಳೋದು, ಟ್ರಾನ್ಸ್ಪೋರ್ಟು ಅವು ಯಾವೂ ಇಲ್ಲ. ಇಲ್ಲಿ ಗುಡಿಸೆ ಇಲ್ಲಿ ತೆಗಿತೀವಿ ಗೊಬ್ಬರ, ತಗೊಂಡು ಸೀದಾ ಡೈರೆಕ್ಟ್ ತೋಟಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ.
ಬೇರೆ ಕೊಳ್ಳೋದು, ಹುಡ್ಕೋದು ಅವೆಲ್ಲ ಸಮಸ್ಯೆ ಇರಲ್ಲ. ಮೇನ್ ಇದೇನು ಅಂದರೆ ಲಾಸು ಅಂತ ಯಾವುದೇ ಕಾರಣಕ್ಕೂ ಲಾಸ್ ಬರಲ್ಲ, ಲಾಸು ಅಂತ ಯಾವುದೂ ಬರಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಲಾಭ ಅಂದರೆ ಲಾಸ್ ನಾವು ನೋಡ್ಕೋಬೇಕು ಮೇಯ್ನು. ಈಗ ನೋಡು, ಈ ಫೀಡ್ ಹಾಕ್ತೀವಿ, ಈಗ ಮೇವು ಹಾಕ್ತೀವಿ, ಯಾವ್ದಾರು ಹಿಂದಕ್ಕೆ ಹೋಗೋದು, ಕೆಮ್ಮೋದು, ಡೈಲಿ ಅಬ್ಸರ್ವ್ ಮಾಡ್ತಾ ಇದ್ರೆ ಮರಿ ಉಳಿಸ್ಕೋಬೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಇದು ಇಲ್ಲ ಅದ್ರ ಬಾಡಿಗೆ ಹಾಕೋದು, ನಾವೆಲ್ಲ ಹೋಗೋದು, ಇದು ಮಾಡೋದು ಅಂದರೆ ಯಾವುದೋ ಒಂದು ದಿವಸ 2 ದಿವಸ ಲೇಟಾಗಿ ನಾವು ಅಬ್ಸರ್ವ್ ಮಾಡಕ್ ನಿಂತ್ಕೊಂಡ್ರೆ ಕಾಯಿಲೆ ಜಾಸ್ತಿ ಸ್ಟ್ರಾಂಗ್ ಆಗುತ್ತೆ, ಸತ್ತೋಗೋದಾಗತ್ತೆ, ಹಿಂಗೆಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ. ಅಣ್ಣ, ಈ ಕುರಿಗಳಿಗೆ ದಿನ ಫುಡ್ ಏನು ಕೊಡ್ತೀರಣ್ಣ?
ಫುಡ್ಡು ಅಂದರೆ ಸದ್ಯಕ್ಕೆ ಈಗ ದೊಡ್ಡ ಮರಿ ಆದ್ರಿಂದ ನಾವು ಒಣಮೇವೆ ರಾಗಿ ಹುಲ್ಲೇ ಹಾಕ್ತಾ ಇರೋದು.
ಒಣಮೇವು, ರಾಗಿ ಹುಲ್ಲು. ಹಾಂ ಹಾಂ.
ನಾವು ಚಿಕ್ಕ ಮರಿ ಆದರೆ ಹಸಿಮೇವು ಮತ್ತು ಇಲ್ಲ ಮಾಮೂಲಿ ಈ ಬಳಿ ಕುರಿ ಮರಿ ನಾವೇ ಇದು ಮಾಡೋಂಥವಕ್ಕೆಲ್ಲ ಹಸಿಮೇವು ಹಾಕ್ಬೋದು.
ಹ್ಞೂ ಹ್ಞೂ.
ಹಂಗೆ ಇದಕ್ಕೆ ಹಸಿಮೇವೇನು ಹಾಕ್ತಿಲ್ಲ, ಕಾಳು ಹಿಂಡಿ ಮತ್ತು ರಾಗಿ ಹುಲ್ಲು, ಮುಸ್ಕಿನ ಜೋಳ ಕಾಳಿಗೆ ಕೊಡ್ತಾರೆ, ಮುಸ್ಕಿನ ಜೋಳ ಕಾಳು ಕೊಡ್ತಾರೆ, ಮೆಕ್ಕೆಜೋಳ ಕಾಳು ಮತ್ತು ಹಿಂಡಿ, ರಾಗಿ ಹುಲ್ಲು.
ಏನು ಕಾಳುಗಳು ಕೊಡ್ತಿದ್ದೀರ ಅಣ್ಣ? ಮುಸ್ಕಿನ ಜೋಳ. ಹಾಂ ಹಾಂ. ಅಂದರೆ ಮೆಕ್ಕೆಜೋಳ. ಹಾಂ ಹಾಂ ಹಾಂ.
ನಮ್ಮ ಕಡೆ ರಾಗಿ ಹುಲ್ಲು ಯಥೇಚ್ಛ ಸಿಗುತ್ತೆ, ಹಂಗಾಗಿ ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ.
ರಾಗಿ ಹುಲ್ಲು. ಹ್ಞೂ ಹ್ಞೂ ಹ್ಞೂ. ಅಣ್ಣ, ಇದು ನೋಡ್ತಾ ಇದ್ದೇನೆ, ಏನಣ್ಣ ಅದು?
ಅದು ಮಿನ್ಕಿ ಚಾಟ್ ಅಂತ ಹೇಳಿ ಉಪ್ಪು ಮತ್ತು ಮಿನರಲ್ ಇರುತ್ತೆ.
ಮಿಂಕಿ ಚಾಟ್ ಅಂತಣ್ಣ.
ಹಾಂ
ಹಾಂ ಹಾಂ ಹಾಂ. ಅದನ್ನ ಕೊಡೋದ್ರಿಂದ ಏನು ಬೆನಿಫಿಟ್ ಅಣ್ಣ?
ಬೇನು ಬೆನಿಫಿಟ್ಟು ಅಂದರೆ ಈಗ ಒಂದೇ ಥರದ ಫುಡ್ ತಿಂತಿರುತ್ತೆ, ಅದಕ್ಕೆ ಬಾಯಿ ಒಂದು ಟೇಸ್ಟ್ ಬೇಕು.
ಹಾಂ ಹಾಂ
ಅದು ಉಪ್ಪು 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 ಉಪ್ಪಾಗಿರುತ್ತೆ.
ಹಾಂ ಹಾಂ ಹಾಂ.
ಹೋಗಿ ಬೇಕಾದಾಗ ನೆಕ್ಕೆಂತವೆ, ನೀರು ಕುಡಿತವೆ, ನೀರು ಜಾಸ್ತಿ ಕುಡಿತವೆ.
ಒಂದು ಆ ಕಟ್ಟೋದ್ರಿಂದ ನೀರು ಜಾಸ್ತಿ ಕುಡಿತವೆ.
ಆ ಕಡೆ ನೀರು ಅದು ಉಪ್ಪಿನಂಶ ಜಾಸ್ತಿ ಇರೋದ್ರಿಂದ ನೀರು ಕುಡಿತವೆ.
ಹಾಂ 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 ಹಾಂ.
ಹಂಗಾಗಿ ಈಗ ಮತ್ತೆ ಈಗ ಒಡೆದಾಡೋದು, ಅದ್ರ ಮೇಲೆ ಅದು ಸ್ಮೆಲ್ ಬಂದಾಗ ಅದಕ್ಕೆ ನೆಕ್ಕೆ ನಿಂತ್ಕೊಳೋದು, ಒಡೆದಾಡೋದು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಅದಕ್ಕೆ ಕಟ್ಟೋದ್ರಿಂದ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಈ ಗೊಬ್ಬರದಿಂದ ಎಷ್ಟು ಆದಾಯ ನಿರೀಕ್ಷೆ ಮಾಡ್ತೀರಣ್ಣ? ಈಗ ಒಂದು ಗೊಬ್ಬರ ಪೂರ್ತಿ ನಿಮಗೆ ಒಂದು ಹೊಲಕ್ಕೆ ಹಾಕ್ಬೇಕಂದ್ರೆ ಎಷ್ಟು ತಿಂಗಳು ವೇಟ್ ಮಾಡ್ಬೇಕಾಗತ್ತಣ್ಣ?
ಇಲ್ಲ, ನಾವು ಇಲ್ಲಿ ಏನು ನಾನು ಊರಲ್ಲೇ ಮಾಡೋದ್ರಿಂದ ಜಾಸ್ತಿ ಸ್ಟಾಕ್ ಆಗಿಬಿಡಲ್ಲ.
ಹಾಂ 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 ಹಾಂ. ಅವಾಗಿಂದ ಅವಾಗ ಕ್ಲೀನ್ ಮಾಡ್ತಾ ಇರ್ತೀರ.
ಈ ಒಂದು 2 ದಿವಸಕ್ಕೆ 3 ದಿವಸಕ್ಕೆ ವಾರಕ್ಕೆ ಒಂದು ದಿವಸ ಕ್ಲಿಯರ್ ಮಾಡ್ತಾ ಇರ್ತೀವಿ. ಡೈರೆಕ್ಟ್ ನಾನು ತೋಟಕ್ಕೆ ತೊಗೊಂಡು ಹೋಗ್ತೀನಿ, ತೋಟಕ್ಕೆ ತೊಗೊಂಡೋಗಿ ತೋಟಕ್ಕೆ ಹಾಕಿ ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಸ್ಟಾಕ್ ಮಾಡೋದಾಗಲಿ ಇನ್ನೊಂದಾಗಲಿ ಸೇಲ್ ಮಾಡೋದಾಗಲಿ ಏನು ಮಾಡಲ್ಲ.
ಹ್ಞೂ ಹ್ಞೂ
ನಮಗೆ ಯೂಸ್ ಆಗಲಿ ಅಂತ ಮಾಡ್ಕೊಂಡಿರೋದು. ಡೈರೆಕ್ಟ್ ಈಗ ಅಕ್ಕಪಕ್ಕ ಮನೆ ಇದಾವೆ ಎಲ್ಲ ನಮ್ಮವೇ ಮನೆಗಳು. ಊರಲ್ಲಿ ಮಾಡಿ ಔಟ್ ಸೈಡ್ ಮಾಡಿದ್ರೆ ಒಂದು 3 ತಿಂಗಳ ವರ್ಷ ಬಿಟ್ಟು ಬಿಡ್ಬೋದು.
ಹ್ಞೂ ಹ್ಞೂ.
ಅಕ್ಕಪಕ್ಕ ಮನೆ ಇರೋದ್ರಿಂದ ನಾವು ವಾರಕ್ಕೆ ಒಂದು ದಿವಸ ಇಲ್ಲ ವಾರದ 2 ದಿವಸ ನಾವು ಫ್ರೀ ಆದಾಗೆಲ್ಲ ಗೊಬ್ಬರ ತೋಟಕ್ಕೆ ಹೋಗ್ತಾ ಇರುತ್ತೆ.
ಈಗ ಮರಿಗಳೆಲ್ಲ ಫುಲ್ ಆ್ಯಕ್ಟಿವ್ ಇದೆ ಅಣ್ಣ.
ಹಾಕ್ತೀವಿ.
ಅಕಸ್ಮಾತ್ ಈಗ ಒಂದು ಏನಾದರೂ ಸಣ್ಣ ಪುಟ್ಟ ಕಾಯಿಲೆ ಬಂತಂದ್ರೆ ಅದನ್ನ ಯಾವ ಥರ ನೀವು ಮೆಜರ್ಮೆಂಟ್ ಮಾಡ್ತೀರಣ್ಣ? ಯಾವ ಥರ ಕಂಡು ಹಿಡಿತೀರ ಅದನ್ನ?
ಅಂದರೆ ಈಗ ನಾವು ಬೆಳಗ್ಗೆ ಒಂದ್ಸಲ ಫೀಡ್ ಹಾಕ್ತೀವಿ, ಮೇವು ಹಾಕ್ತೀವಿ.
ಹಾಂ. ಹ್ಞೂ
ಬರ್ಬೇಕು ನಾವು, ಅದು ಕಾಯ್ತಿರ್ಬೇಕು ನಾವು ಹಾಕೋದ, ಬಂದು ತಿನ್ನಕ್ಕೆ ಬಂದ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅದೇನೋ ಲೇಟ್ ಆಗೋತೈತೆ, ಇಂಜೆಟ್ತೈತೆ ಅಂದ್ರೆ ಆವಾಗ ಚೆಕ್ ಮಾಡ್ತೀವಿ, ಏನೋ ಕೈ ಕಾಲು ಏನಾರ ಏಟಾಗೈತಾ, ಬಾಯಲ್ಲಿ ಏನಾರ ಇದಾಗೈತಾ, ಮತ್ತೆ ಇಲ್ಲ ರೋಗ ಆಯ್ತಾ.
ಹ್ಞೂ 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 ಹ್ಞೂ.
ಈಗ ಜ್ವರ ಬರೋಕ್ಕೆ ಅದು ಇದನ್ನ ಮೀಟ್ ಇಟ್ಕೊಂಡಿದ್ದೀವಿ ಚೆಕ್ ಮಾಡೋಕ್ಕೆ.
ಹಾಂ ಹಾಂ. ಹಾಂ ಅಣ್ಣಯ್ಯ.
ಚೆಕ್ ಮಾಡ್ತೀವಿ ಒಂದ್ಸಲ.
ಹಾಂ.
ಚೆಕ್ ಮಾಡಿ ನಮಗೆ ಗೊತ್ತಿರೋ ಅಂತಂದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ವೆಟರ್ನರಿ ಡಾಕ್ಟ್ರುಗಳಿಗೆ ಸಜೆಷನ್ ತಗೊಂಡು ನಾವು ಮಾಡ್ತೀವಿ, ಅವರು ಬಂದು ಮಾಡ್ತಾರೆ.
ಹ್ಞೂ ಹ್ಞೂ. ಇದಕ್ಕೆ ಏನೇನು ಇಂಜೆಕ್ಷನ್ ಅಥವಾ ಏನು ಕೊಡ್ತೀರಣ್ಣ? ಇಂಜೆಕ್ಷನ್ ಯಾವ ಥರ ಕೊಡ್ತೀರಿ? ಮೆಡಿಸಿನ್ ಯಾವ ಥರ ಕೊಡ್ತೀರಿ?
ಮೆಡಿಷನ್ನು ಅಂದರೆ ಡಾಕ್ಟ್ರ್ ಸಜೆಷನ್ ತಗೊಂಡೇ ಮಾಡೋದು ನಾವು.
ಡಾಕ್ಟರ್ ಸಜೆಷನ್ ನೀವೇ ಕೊಡ್ತೀರಾ ಅಥವಾ?
ಸಜೆಷನ್ ಅಲ್ಲ, ನಾವು ಮಾಡ್ಬೋದು ಅನ್ನೋದಂಥದ್ದೆಲ್ಲ ಮಾಡ್ತೀವಿ.
ಹಾಂ ಹಾಂ.
ಚಿಕ್ಕ ಪುಟ್ಟದು ಜ್ವರ ಪರ ಅಂದರೆ ಚಿಕ್ಕ ಪುಟ್ಟ ಇದು ಮೆಡಿಷನ್ ಇಂಜೆಕ್ಷನ್ನು ಹಾಕ್ತೀವಿ, ವ್ಯಾಕ್ಸಿನ್ ಮಾಡ್ತೀವಿ. ಮತ್ತು ಬಾಯಿಗೆ ಯಾವ್ದಾರ ಟಾನಿಕ್ ಹಾಕಬೇಕು ಅಂತಂದ್ರೆ ಅದನ್ನೂ ಹಾಕ್ತೀವಿ.
ಹ್ಞೂ ಟೋಟಲ್ ಈಗ ನಿಮ್ಮ ಹತ್ರ ಎಷ್ಟು ಕುರಿಗಳಿದಾವಣ್ಣ ಈಗ?
ಟೋಟಲ್ ಒಂದು 20-30 ಇದ್ವಿ, ಒಂದು 5-6 ಸೇಲ್ ಆಗ್ಯಾವೆ.
ಹಾಂ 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 ಹಾಂ
ಈಗ ಒಂದು 25 ಐತೆ, ಒಂದೆರಡು ಓತ ಮೇಕೆ, ಈಗ ಒಂದು 25 ತಕರಿ, ದೊಡ್ಡ ತಕರಿ ಐತಿ.
ಹ್ಞೂ ಹ್ಞೂ ಹ್ಞೂ. ಈಗ ಟೋಟಲ್ ಈ ಒಂದು ಕುರಿಗಳಿಂದ ನೀವು ಏನು ಒಂದು ಬಡ್ಜೆಟ್ ನಿರೀಕ್ಷೆ ಮಾಡ್ತೀರಣ್ಣ, ಇಷ್ಟು ಅಮೌಂಟ್ ಬರ್ಬೋದು ನನಗೆ ಅಂತ?
ಟೋಟಲ್ಲು ಅಂದರೆ ಒಂದು ಬರ್ಬೇಕು, ಒಂದು 3 ಲಕ್ಷ ಬಂಡವಾಳ ಹಾಕೀನಿ.
ಹ್ಞೂ.
ನನಗೀಗ ಒಂದು ತಿಂಗಳೊಳಗೆ ಸೇಲ್ ಆದರೆ ಒಂದು 50,000 ಸಿಕ್ಕಿದ್ರೆ ಸಾಕು ನನಗೆ.
3 ಲಕ್ಷಕ್ಕೂ 3 ಲಕ್ಷದ ಮೇಲೆ ಒಂದು 50,000 ಸಿಕ್ಕರೆ ಸಾಕು ನಿಮಗೆ.
3 ಲಕ್ಷದ ಮೇಲೆ ಒಂದು 50,000 ಸಿಕ್ಕಿದ್ರೆ ಸಾಕು. ಅಂದರೆ ನಮ್ಮ ಮಾಡೋ ಖರ್ಚಿಗೂ ಫೀಡು ಹುಲ್ಲು ಎಲ್ಲದು ಸೇರಿಸಿ 50,000 ಸಿಕ್ಕ ಒಂದು 25,000 ಅವು ತಿಂದು 25,000 ನನ್ಗುಳಿ
ಹಾಂ ಹಾಂ. ಹ್ಞೂ ಹ್ಞೂ. ಅಂದರೆ ನೀವು ಇದು ಲಾಭದಾಯಕ ಅನಿಸುತ್ತಣ್ಣ? ಇದು ಲಾಭದಾಯಕನೇ ಅನಿಸುತ್ತೆ.
ಸಾಕು, ಲಾಭದಾಯಕನೇ. ಮಾಡಿದ್ರೆ ನಿಷ್ಠೆ ಇಟ್ಟು ಅದ್ರ ಮೇಲೆ ಮಾಡಿದ್ರೆ ಲಾಭ ಖಂಡಿತ ಸಿಗುತ್ತೆ.
ಹ್ಞೂ ಹ್ಞೂ. ಈಗ ಇದು ಕೆಂಗುರಿನ ಯಾಕೆ ಆಯ್ಕೆ ಮಾಡ್ಕೊಂತೀರಣ್ಣ? ಯಾಕಂದ್ರೆ ಈ ಕಡೆ ಭಾಗದ ಬೇರೆ ನಾಟಿ ಕುರಿಗಳು ಅದಾವೆ, ಅದನ್ನ ಸೆಲೆಕ್ಟ್ ಮಾಡ್ಬೋದಾಗಿತ್ತು.
kenguri
ಬಟ್ ನೀವು ಆ ಸೈಡನ್ನು ಅಂದ್ರೆ ಈಗ ಬಳ್ಳಾರಿ, ಕೊಪ್ಪಳ, ಆ ಸಿರುಗುಪ್ಪ ಆ ಕಡೆದೆಲ್ಲ ನೀವು ಸೆಲೆಕ್ಟ್ ಮಾಡಿದಿರ.
ಕೊಪ್ಪಳ, ಹೌದು.
ಇದೇ ಮರಿ ಸೆಲೆಕ್ಟ್ ಮಾಡಕ್ಕೆ ಏನು ಕಾರಣ?
ಇದೇ ಮರಿ ಸೆಲೆಕ್ಟ್ ಮಾಡೋಕು ಅಂದರೆ ನಮ್ಮ ಕಡೆ ಮರಿ ಸೆಲೆಕ್ಟ್ ಮಾಡ್ಬೋದು, ಇಷ್ಟನೂ ಪಡ್ತಾರೆ ನಮ್ಮ ಕಡೆಯವರು.
ಹ್ಞೂ
ಆದರೆ ನಮಗೆ ಲಾಭ ಅಂತ ಅಷ್ಟು ನಿರೀಕ್ಷೆ ಮಾಡೋಕ್ಕಲ್ಲ, ಅದರಲ್ಲಿ ಗ್ರೋತ್ ಬರಲ್ಲ ಮರಿ.
ಹ್ಞೂ ಹ್ಞೂ. ಇದು ಗ್ರೋತ್ ಬರುತ್ತಣ್ಣ ಇದು?
ಇದು ಗ್ರೋತ್ ಬರುತ್ತೆ, ಅದೇನೋ ತಿನ್ನೋದು ಇಲ್ಲ ಕರಗ್ಸೋದು ಇಲ್ಲ ಅಂತ ನಮ್ಮ ಕಡೆ ಮರಿ ಹಂಗೈತೆ.
ಹಾಂ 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 ಹಾಂ.
ಅವಕ್ಕೇನು ಅವು ಸೆಟ್ ಆಗಿದೆ, ಹೊರಗಡೆ ಬಿಟ್ಕೊಂಡು ಹೋಗ್ಬೇಕು, ಅಡವಿಲಿ ಮೇಯಿಸ್ಬೇಕು, ಕಾಡಲ್ಲಿ ಮೇಯಿಸ್ಬೇಕು, ಬರಬೇಕು. ಹಂಗೆ ಇಲ್ಲೇ ಇದ್ದು ಸ್ಟೇ ಶೆಡ್ಡಲ್ಲೇ ಸೆಟ್ ಆಗಲ್ಲ ಅಷ್ಟು ಸುಲಭವಾಗಿ, ಅಂದರೆ ಗ್ರೋತ್ ಬರಲ್ಲ ಮರಿ.
ಹ್ಞೂ ಹ್ಞೂ. ಗ್ರೋತ್ ಬರಲ್ಲ. ಇದಾದ್ರೂ ಗ್ರೋತ್ ಬರುತ್ತಣ್ಣ.
ಇದಾದ್ರೂ ಗ್ರೋತ್ ಬರುತ್ತೆ.
ಈ ಫಾರ್ಮಲ್ಲಿ ಇಟ್ಕೊಂಡು ನಾವು ಸಾಕ್ಕೋಬೋದು ಇದನ್ನು.
ಈ ಮರಿ ಫಾರ್ಮಲ್ಲಿ ಇಟ್ಕೊಂಡು ಸಾಕ್ಬೋದು. ಒಂದು ತಿಂಗ್ಳಿಗೆ ಕನಿಷ್ಠ ಅಂದ್ರೆ ಒಂದು 4 kg ನಾವು ನಿರೀಕ್ಷೆ ಮಾಡ್ಬೋದು.
ಒಂದು ತಿಂಗ್ಳಿಗೆ 4 kg ಬರುತ್ತಣ್ಣ.
ಒಂದು ತಿಂಗಳಲ್ಲಿ 4 kg weight ನಿರೀಕ್ಷೆ ಮಾಡ್ಬೋದು.
ಹಾಂ ಹಾಂ. ಈಗ ತಂದಾಗ ಎಷ್ಟು kg ಇರುತ್ತಣ್ಣ?
ನಾವು ಮರಿ ಸೆಲೆಕ್ಟ್ ಮಾಡೋದ್ರೆ ಒಂದು 12 kg 18 kg level ಮೇಲೆ ಮರಿನೇ ಸೆಲೆಕ್ಟ್ ಮಾಡೋದು, 18ರ ಮೇಲೆ.
18 ಮೇಲೆ ಸೆಲೆಕ್ಟ್ ಮಾಡ್ತೀರಾ? ಹಾಂ ಹಾಂ ಹಾಂ.
ಹಾಂ, ಅದಕ್ಕಿಂತ ಕೆಳಗೆ ಬಂದರೆ ರೋಗಕ್ಕೆ ತುತ್ತಾಗೋದು, ಲಾಸ್ ಆಗೋದು, ಸಾಯೋದು ಹಿಂಗೆಲ್ಲ ಆಗ್ತವೆ.
ಹ್ಞೂ ಹ್ಞೂ. ಎಷ್ಟು ತಿಂಗಳು ಮೇಯಿಸ್ತೀರಣ್ಣ ನೀವು ಕಂಟಿನ್ಯೂ ಆಗಿ?
ಒಂದು 3 ತಿಂಗಳು ಮೇಯಿಸ್ತೀವಿ.
3 ತಿಂಗಳು ಕಂಟಿನ್ಯೂ ಆಗಿ ಮೇಯಿಸ್ತೀರಾ?
ಒಂದು 18 kg ಮರಿ ಒಂದು 3 ತಿಂಗಳು ಒಂದು 15 kg ನಾವು ವೆಯ್ಟ್ ಜಾಸ್ತಿ ಮಾಡ್ತೀವಿ.
ಹಾಂ ಹಾಂ. ಒಂದು 15ರಿಂದ 16 kg ಅಂತ ಬರುತ್ತೆ.
ಒಂದು 32, 33, 34 ಲೆವೆಲ್ ಒಂದು ಸೇಲ್ ಮಾಡ್ತೀವಿ.
ಈ ನಿಮಗೆ ಲಾಭ ಅಂದರೆ 30ರ ಮೇಲೆ ಲಾಭನ, 30ರ ಮೇಲೆ ಬಂದರೆ ನಿಮಗೆ ಲಾಭ ಅಣ್ಣ.
30ರ ಮೇಲೆ ಬರಬೇಕು ಲಾಭ.
ಒಂದು ಕುರಿಗೆ ನೀವು ಎಷ್ಟು ಅಮೌಂಟ್ ನಿರೀಕ್ಷೆ ಮಾಡ್ತೀರಣ್ಣ? ಈ kg ಏನು ನಡೀತಾ ಇದೆ? ಅಕಸ್ಮಾತ್ ಈ ನಿಮ್ಮ ಈ ಶೆಡ್ಡಿ ಬಂದು ಒಂದು ಕುರಿ ಕೇಳಿದ್ರೆ ಎಷ್ಟು ಕೊಡ್ತೀರಣ್ಣಯ್ಯ?
ಅಂದರೆ ನಾವು ಎಲ್ಲ ವೆಯ್ಟ್ ಲೆಕ್ಕನೇ ಮಾಡ್ತಿದ್ದೀವಿ.
ಹಾಂ ಹಾಂ.
ಇಲ್ಲಿ ಈಗ ಸದ್ಯಕ್ಕೆ ನಾನೀಗ ಒಂದು 425 ರೂಪಾಯಿಗೆ 10 ರೂಪಾಯಿ ಹೆಚ್ಚು ಕಡಿಮೆ ನೆಟ್ ವೆಯ್ಟು ತೂಕ ಕೊಡ್ತಾರೆ.
ಒಂದು 425 ಕೊಡ್ತಾ ಇದ್ದೀರಾ ಸದ್ಯಕ್ಕೆ.
425ರಿಂದ 10 ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ.
ಒಂದು 10 ರೂಪಾಯಿ ಕಡಿಮೆ ಕೊಡ್ತೀನಿ.
ಹ್ಞೂ.
ಹಾಂ,
ಈಗ ಇಲ್ಲಿ ಬಂದು ತಗೊಳ್ಳೋದಕ್ಕೂ ಹೊರಗಡೆ ತಗೊಳ್ಳೋದಕ್ಕೂ ಏನು ವ್ಯತ್ಯಾಸ ಅಣ್ಣ?
ಇಲ್ಲಿ ಬಂದರೆ ಅವ್ರಿಗೆ ಲಾಭದಾಯಕನೇ.
ಹಾಂ
ನೀವು ಹೊರಗಡೆ ಈ ದಲ್ಲಾಳಿಗಳ ಕಾಟ, ಈಗ ಸಂತೆಲಿ ಹೋಗ್ತಾರೆ, ಈಗ ನಾನು ತಗಂತೀನಿ, ನಾನೊಂದು 15,000ಕ್ಕೆ ಒಂದು ಮರಿ ತಗೊಂಡಿರ್ತೀನಿ, ಅವನು 500 ರೂಪಾಯಿ, ಈಗ ನಾನು 500 ರೂಪಾಯಿ ಅದ್ರ ಕನಿಷ್ಠ 500 ರೂಪಾಯಿ ನಿರೀಕ್ಷೆ ಮಾಡ್ದಲ್ಲೇ ಇನ್ನೊಬ್ರಿಗೆ ಕೊಡಲ್ಲ, ಅವನು ಇನ್ನೊಬ್ಗೆ ಇನ್ನೊಂದು ಮಾಡ, ಹಂಗೆ ರೇಟ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ನಮ್ಮ ಜನಗಳಿಗೆ ಇಲ್ಲಿ ಬಂದ್ರೆ ಅವನು ಮರಿ ಯಾವ ಮರಿ ಸೆಲೆಕ್ಟ್ ಮಾಡ್ತಾನೆ, ಆ ಮರಿ ತೂಕ ಹಾಕ್ತಿವಿ, ಇಷ್ಟು ರೇಟು ಅಂತೇಳಿ ಕೊಟ್ಟು ತಗೊಂಡೋಗ್ತಾರೆ.
ಹ್ಮ್ ಹ್ಮ್
ಡೈರೆಕ್ಟ್ ಗ್ರಾಹಕರಿಗೂ ನಮಗೂ ಡೈರೆಕ್ಟ್ ವ್ಯವಹಾರ ಇಲ್ಲಿ.
ಹಾಂ ಹಾಂ ಹಾಂ
ಸಂತೆಗಾದ್ರೆ ಕೈ ಬದಲಾವಣೆ ಆಗ್ತಾ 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 ರೇಟ್ ಜಾಸ್ತಿ ಆಗ್ತಾ ಇರುತ್ತೆ ಮರಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ತಗೊಳೋದು ಉತ್ತಮ ಅಂತ ನನಗೆ.
ಇಲ್ಲಿ ನಿಮ್ಮ ಹತ್ರ ಬಂದು ತಗೊಳ್ಳೋದು ಉತ್ತಮ ಅಂತ ಹೇಳ್ತೀರಾ.
ನಮ್ಮ ಹತ್ರ ತಗೊಳೋದು ಉತ್ತಮ. ಹೌದು.
ಹಾಂ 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 ಹಾಂ. ಈಗ ಅಕಸ್ಮಾತ್ ಈ ಒಂದು ಮರಿ ನಿಮ್ಗೆ ಎಷ್ಟು ತೂಕ ಬರ್ಬೋದಣ್ಣ ಇದು?
ಇದೊಂದು ಮರಿ ಒಂದು 36ರಿಂದ 37 ಕೆಜಿ ಬರುತ್ತೆ.
36ರಿಂದ 37 ಬರುತ್ತೆ.
37 ಕೆಜಿ.
ಗೈನ್ ಆಗಕ್ಕೆ ಯಾವ ಥರ ಫುಡ್ಗಳು ಕೊಡ್ತೀರಣ್ಣ ಈಗ ನೀವು?
ಅದೇ ಮಾಮೂಲು ರಾಗಿ ಹುಲ್ಲು, ಹಿಂಡಿ.
ರಾಗಿ ಹುಲ್ಲು. ರಾಗಿ ಹುಲ್ಲು ಯಾವಾಗ ಕೊಡ್ತೀರಣ್ಣಯ್ಯ?
ರಾಗಿ ಹುಲ್ಲು ಬೆಳಗ್ಗೆ ಒಂದು 6 ಗಂಟೆಗೆ ನಾವು ಕಾಳು ಹಿಂಡಿ ಹಾಕ್ತೀವಿ.
ಕಾಳು ಹಿಂಡಿ. ಕಾಳು ಹಿಂಡಿ ಅಂದ್ರೆ ಏನಂದ್ರಣ್ಣ?
ಮೆಕ್ಕೆಜೋಳ ಹಿಂಡಿ, ಹಿಂಡಿ
ಮೆಕ್ಕೆಜೋಳ ಹಿಂಡಿ. ಹಿಂಡಿ ಏನೇನು ಬರುತ್ತೆ ಅಣ್ಣ ಅದ್ರಾಗೆ? ಟೋಟಲ್ ಮಿಕ್ಸ್ ಏನಿರುತ್ತೆ ಅಣ್ಣ ಇದು? ಇದನ್ನ ಹಿಂಡಿ?
ಇಲ್ಲ ಅಲ್ಲಿ
ಹಾಂ ಹಾಂ ಹಾಂ.
ಹಿಂಡಿ ಅಂದ್ರೆ ಅದು ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ, ಮೆಕ್ಕೆಜೋಳ.
ಶೇಂಗಾ ಹಿಂಡಿ. ಹಾಂ ಹಾಂ ಹಾಂ. ಶೇಂಗಾ ಹಿಂಡಿ ಕೊಡೋದ್ರಿಂದ ಏನು ಬೆನಿಫಿಟ್ ಅಣ್ಣ ನಮಗೆ?
ಮರಿ ಅಂದ್ರೆ ಶೈನು, ಗ್ರೋತ್ ಬರೋಕೆ ಅದೇ ಮೇನು. ಕಾಳು ಮತ್ತೆ ಹಿಂಡಿನೇ ಗ್ರೋತ್ ಬರೋಕೆ ಶೈನ್ ಬರುತ್ತೆ ಮರಿ, ಚೆನ್ನಾಗಿ ಕಾಣುತ್ತೆ, ಶೈನ್ ಬರುತ್ತೆ, ಕೊಬ್ಬುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ. ಹ್ಮ್ ಹ್ಮ್. ಈ ಶೇಂಗಾ ಹಿಂಡಿ ಮತ್ತೆ ಇದನ್ನ ಮೆಕ್ಕೆಜೋಳ ಯಾವ ಯಾವ ಟೈಮ್ ಕೊಡ್ತೀರಣ್ಣಯ್ಯ?
ಬೆಳಗ್ಗೆ 6 ಗಂಟೆ ಕೊಡ್ತೀವಿ.
ಹಾಂ,
ಬೆಳಗ್ಗೆ 6 ಗಂಟೆ ಕೊಟ್ಟು ಒಂದು 10 ಗಂಟೆ ತನಕ ಅದೇ ತಿಂತಾ ಇರುತ್ತೆ.
ಅದೇ ತಿಂತಾ ಇರುತ್ತೆ, ನೀರು ಕುಡ್ಕೊಳತ್ತೆ.
ಮತ್ತೆ ನೀರೈತಿ ಹಿಂದ್ಗಡೆ ನೀರು ಕುಡ್ಕೊಳತ್ತೆ.
ನೀರಿಂದು ಅಂದ್ರೆ ನೀವು ತಂದು ತಂದು ಹಾಕ್ತೀರಾ ಇಲ್ಲಿ?
ಇಲ್ಲ, ಪೈಪ್ಲೈನ್ ಮಾಡಿಸ್ಬೇಕು, ಇನ್ನು ಮಾಡಿಸಿಲ್ಲ.
ಪೈಪ್ಲೈನ್. ಹಾಂ ಹಾಂ ಹಾಂ.
ತಂದು ಹಾಕ್ತೀವಿ ನೀರಲ್ಲಿ ಸಪ್ರೇಟ್.
ತಂದು ಹಾಕ್ತೀವಿ ಈಗ ಸದ್ಯಕ್ಕೆ. ಹಾಂ ಹಾಂ ಹಾಂ.
ಮತ್ತೆ 10 ಗಂಟೆಗೆ ಅದನ್ನ ಯಾರ ಮೇಕ್ರೆಗಾರೆ ಅದನ್ನ ಖಾಲಿ ಮಾಡ್ತೀವಿ, ರಾಗಿ ಹುಲ್ಲು ಹಾಕ್ತೀವಿ.
ಮತ್ತೆ 10 ಗಂಟೆ ರಾಗಿ ಹುಲ್ಲು ಹಾಕ್ತೀವಿ.
10 ಗಂಟೆ ರಾಗಿ ಹುಲ್ಲು ಹಾಕ್ತೀವಿ.
ಹಾಂ.
ಮತ್ತೆ 2 ಗಂಟೆ ಒಂದ್ಸಲ ನೀರು ಚೆಕ್ ಮಾಡ್ತೀವಿ, ನೀರು ಐತಾ, ನೀರ ಮತ್ತೆ ನೀರು ಹಾಕ್ತೀವಿ. ಮತ್ತೆ 2 ಗಂಟೆಗೆ ಒಂದ್ಸಲ ಇದು ಹಾಕ್ತೀವಿ, ಮೇವು ಹಾಕ್ತೀವಿ.
ಹ್ಮ್ ಹ್ಮ್.
ಮತ್ತೆ ಸಂಜೆ 6 ಗಂಟೆಗೆ ಮೇವು ತೆಗಿತೀವಿ, ಕಾಳು ಹಿಂಡಿ ಹಾಕ್ತೀವಿ.
ಮತ್ತೆ 6 ಗಂಟೆ ಮೇಲೆ ಹಾಕಲ್ಲ ಅಣ್ಣ,
ಮತ್ತೆ 6 ಗಂಟೆ ನೈಟ್ ಎಲ್ಲ ಫುಲ್ ಅದೇನು ತಿಂದಿದ್ದು
ಅದೇ ತಿಂದು ಡೈರೆಕ್ಷನ್ ಮಾಡ್ಕೊಂತ.
ಡೈಜೆಷನ್ ಮಾಡ್ಕೊಳ್ಳೋದು.
ಹಾಂ ಹಾಂ. ಈಗ ಕೆಲವೊಬ್ರು ಈಗ kuri sakanike ಮಾಡ್ಬೇಕಂತ ಬರ್ತಿರ್ತಾರೆ, ಯಾಕಂದ್ರೆ ನೀವು ಫಸ್ಟ್ನೇರ್ ಆಗಿರೋದ್ರಿಂದ ನಾನು ಕೇಳ್ತಿದ್ದೆ.
ಹ್ಞೂ ಹ್ಞೂ
ಕೆಲವೊಬ್ರು ಲಾಭದಾಯಕ ಅಂತಾರೆ, ಕೆಲವೊಬ್ರು ಇಲ್ಲ ಲಾಸು ಅಂತ. ಲಾಭದಾಯಕಕ್ಕೂ ಲಾಸಿಗೆ ಏನು ವ್ಯತ್ಯಾಸ ಅಣ್ಣಯ್ಯ ನಿಮ್ಮ ಪ್ರಕಾರ?
ಲಾಭದಾಯಕ ಅವನು ಬಂಡವಾಳ ಹಾಕ್ಕೊಂಡು ಅವನೇ ಮೇಂಟೈನ್ ಮಾಡಿದ್ರೆ ಲಾಭದಾಯಕ.
ಹ್ಮ್
ಅವ್ನು ಬಂಡವಾಳ ಹಾಕ್ಬಿಟ್ಟು ಯಾರ ಮೇಲೆ ಬಿಟ್ಟು ಹೋದ್ರೆ ಲಾಸ್
ಹ್ಮ್ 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 ಹ್ಮ್
ಅಷ್ಟೇ, ಸಿಂಪಲ್. ಬೇರೆಯವ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಇದು ಮಾಡ್ತೀನಿ ಅಂದ್ರೆ ಅವ್ನು ಲಾಸೇ ಖಂಡಿತ.
ಹ್ಮ್ ಹ್ಮ್.
ಹಾಂ
ಈಗ ನಾನು ಈಗ ಅಕಸ್ಮಾತ್ ಈ ವ್ಯೂವರ್ಸ್ ನೋಡ್ತಿರ್ತಾರೆ, ಈಗ ನಾನು ಫಸ್ಟ್ನೇ ಟೈಮ್ ಕುರಿ ಸಾಕ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಸಾಕೋರಿಗೆ ಫಸ್ಟ್ ಸಾಕೋರಿಗೆ ನಿಮ್ಮ ಸಜೆಷನ್ ಏನ?
ಫಸ್ಟ್ ಸಾಕೋರಿಗೆ ಮೇಯ್ನ್ ಮರಿ ಸೆಲೆಕ್ಟ್ ಮಾಡ್ಕೋಬೇಕು ಅವರು.
ಹ್ಮ್
ಮರಿ ಸೆಲೆಕ್ಟ್ ಮಾಡ್ಬೇಕು ಫಸ್ಟು. ಚೆನ್ನಾಗಿ ನನಗೆ ಲಾಭದಾಯಕ ಅಂತ ಹೇಳ್ತೀನಲ್ಲ, ಬಂದು ನನ್ನ ಶೆಡ್ ನೋಡೋದು ಬೇಡ. ಲಾಸ್ ಆತು ಅಂತನಲ್ಲ, ಅವ್ನ ಶೆಡ್ ಫಸ್ಟ್ ಹೋಗಿ ನೋಡ್ಕೊಂಬರ್ಬೇಕು.
ಹ್ಮ್ ಹ್ಮ್
ಈ ಶೆಡ್ ಮಾಡಿ ಲಾಸ್ ಆತಪ್ಪ ಅಂತಾನಲ್ಲ, ಅವ್ನ ಶೆಡ್ ನೋಡ್ಕೊಂಡು ಅವನ ಹತ್ರ ಯಾಕೆ ಲಾಸ್ ಆತು ಅಂತ ತಿಳ್ಕೊಂಬರ್ಬೇಕು ಫಸ್ಟ್ ಅವನು ಹೋಗಿ.
ಹ್ಮ್ ಹ್ಮ್
ಅವತ್ತು ಚೇಂಜಸ್ ಮಾಡ್ಕೊಂಡು ನಾವು ಸಾಕಕ್ಕೆ ಅನುಕೂಲ ಆಗುತ್ತೆ.
ಈಗ ಮರಿಗಳನ್ನ ನೀವು ಸೆಲೆಕ್ಟ್ ಮಾಡ್ಕಂತಿಲ್ಲ ಅಣ್ಣ, ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಉಂಡಾ ಗುತ್ತಿಗೆ ತಗೋಬೇಕಾ ಅಥವಾ ಸೆಲೆಕ್ಟ್ ಮಾಡಿ ಇದೇ ಬೇಕು ನನಗೆ, ಇದೇ ಇದೇ ಬೇಕು ಅಂತ ಆ ಥರ ತಗೋಬೇಕಾ?
ಅಂದ್ರೆ ಚಾಯ್ಸ್
ಚಾಯ್ಸ್ ಮಾಡ್ಕೊ ತಗೋಬೇಕಾ ಅಥವಾ ಇದು ಉಂಡಿ ತಗೊಂಡ್ಬಿಡ್ಬೇಕಾ?
ಮಾಡ್ತಾ ಅಂದ್ರೆ ಅವನಿಗೆ ರೇಟಲ್ಲಿ ಹೆಚ್ಚು ಜಾಸ್ತಿ ಆಗುತ್ತೆ.
ಹ್ಮ್
ಅಲ್ಲಿ ನಾವು ಸಂತೆಲಿ ಹೋದಾಗ ಏನಾಗುತ್ತೆ, ಸೆಟ್ಟು ಒಂದು 100, 150, 50, 40 ಹಿಂಗೆ ಒಟ್ಟಿಗಿರುತ್ತೆ.
ಹ್ಮ್ ಹ್ಮ್
ಒಟ್ಟಿಗೆ ವ್ಯಾಪಾರ ಮಾಡಿದ್ರೆ ಒಂದು ನಮಗೆ ಒಂದು 8,000 ರೂಪಾಯಿ ವ್ಯಾಪಾರ ಮಾಡ್ತೀವಿ ಅಂದ್ರೆ ಅದ್ರಾಗ 10,000 ರೂಪಾಯಿಂದ ಇರುತ್ತೆ, 6,000 ರೂಪಾಯಿಂದ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದು ನಾವು ಡಿವೈಡ್ ಮಾಡ್ಕೊಂಡು ಅದ್ರ ತಕ್ಕನ ಫೀಡು ಮೇವು ಕೊಟ್ಕೊಂಡು ಡೆವಲಪ್ ಮಾಡ್ಕೋಬೇಕು. ಚಾಯ್ಸ್ ಮಾಡಿದ್ರೆ ನಮಗೆ ಜಾಸ್ತಿ ರೇಟ್ ಬೀಳುತ್ತೆ.
ಹ್ಮ್ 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 ಹ್ಮ್. ಈ ಗೊಬ್ಬರದಿಂದ ಎಷ್ಟು ಅಮೌಂಟ್ ಬರ್ಬೋದು ಅಣ್ಣಯ್ಯ ಟೋಟಲ್?
ಗೊಬ್ಬರದಿಂದ ಕನಿಷ್ಠ ನಮ್ಗೆ ಈಗ ಇಲ್ಲ ಅಂದ್ರೆ ಒಂದು ತಿಂಗಳಿಗೆ ಒಂದು ಲೋಡ್ ಗೊಬ್ಬರ ಆಗುತ್ತೆ.
ಒಂದು ಲೋಡ್ ಗೊಬ್ಬರ ತಿಂಗಳಿಗೆ ಒಂದು ಲೋಡ್ ಗೊಬ್ಬರ ಅಣ್ಣ.
ಯಾವಾಗ್ಲೂ ಇಲ್ಲೇ ಇರೋದ್ರಿಂದ ಮರಿಗಳು ಡೇ ಅಂಡ್ ನೈಟು ಒಂದ್ ತಿಂಗ್ಳಿಗೆ ಕನಿಷ್ಠ ಅಂದ್ರೆ 2 ತಿಂಗಳಿಗಾರು ಒಂದು 2-3 ತಿಂಗಳಿಗೆ 2 ಲೋಡ್ ಗೊಬ್ಬರ ಅಂತೂ ಸಿಗುತ್ತೆ ನಮಗೆ.
ಹಾ. ಹ್ಮ್ ಹ್ಮ್. ಎರಡು ಲೋಡ್ ಅಂದ್ರೆ ಎಷ್ಟು ಇದಿರುತ್ತೆ ಅಣ್ಣಯ್ಯ?
ಸದ್ಯಕ್ಕೆ ಇಲ್ಲಿ 8,000 ರೂಪಾಯಿ ಒಂದು ಲೋಡ್ಗೆ,
ಒಂದು ಟ್ರ್ಯಾಕ್ಟರ್ ಒಂದು full load, trolley full load ಅಣ್ಣ.
ಫುಲ್ ಲೋಡ್ ಸವಾರಿ ಲೋಡು ಒಂದು 8,000 ರೂಪಾಯಿ ಈಗ ನಡೀತಾ ಇದೆ.
ಹಾ, 8,000 ರೂಪಾಯಿ.
8,000 ರೂಪಾಯಿ ನಡೀತಾ ಇದೆ.
ಹಾ ಹಾ ಹಾ.
ಕನಿಷ್ಠ ಈಗ ನಮ್ಮಲ್ಲಿ ಇರೋದು ಒಂದು 3 ತಿಂಗಳಿಗೆ ಒಂದು 2 ಲೋಡ್ ಗೊಬ್ಬರ ಸಿಗುತ್ತೆ.
3 ತಿಂಗಳಿಗೆ 2 ಲೋಡ್ ಇದು ಸಿಗುತ್ತೆ ನಿಮಗೆ.
2 ಲೋಡ್ ಗೊಬ್ಬರ ಸಿಗುತ್ತೆ. ಹೌದು, ಯಾಕೆಂದ್ರೆ ನಾವು ಇಲ್ಲಿ ಹಾಕಿಲ್ಲ, ಡೈರೆಕ್ಟ್ ನಾವು ತೋಟಕ್ಕೆ ಹಾಕೋದ್ರಿಂದ ನಮಗೆ ಇದು ಸಿಕ್ಕಿಲ್ಲ ಇನ್ನು.
ಹಾ ಹಾ ಹಾ. ಸೊ ಜೊತೆ ಹಾ ಹಾ ಹಾ. ಓಕೆ ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಯೂಟ್ಯೂಬಲ್ಲಿ ಹಾಕಿರ್ತೀನಿ ಅಣ್ಣ.
ಓಕೆ,
ಯಾರೇ ಕಾಲ್ ಮಾಡಿದ್ರು ಸಹಿತ ಅವ್ರಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡಿ. ಅಕಸ್ಮಾತ್ ಕುರಿಗಳು ಬೇಕಾತಂದ್ರೆ ಅವ್ರಿಗೂ ಕುರಿಗಳನ್ನು ಕೊಡಿ ಅಣ್ಣಯ್ಯ.
ಖಂಡಿತ ಖಂಡಿತ ಮಾಡ.
ಇನ್ನು ನಾನು ಫಸ್ಟ್ನೇ ಟೈಮ್ ಸಾಕ್ತಾ ಇದ್ದೀನಿ, ನಾನು ಒಂದು ಮಾಹಿತಿ ಕೊಡಿ ಅಂದ್ರೆ ನಾನು ಸಂಪೂರ್ಣ ಮಾಹಿತಿ ಕೊಡಿ.
ಖಂಡಿತ ಖಂಡಿತ, ಯಾವಾಗ ಕಾಲ್ ಮಾಡಿದ್ರು ನಾವು ರೆಸ್ಪಾನ್ಸ್ ಮಾಡ್ತೀವಿ, ಏನು ಬೇಜಾರಿಲ್ಲ.
ಹಾಂ ಹಾಂ ಹಾಂ.
ಯಾರು ಬೇಕಾದ್ರೂ ಕಾಲ್ ಮಾಡ್ಬೋದು.
ಹ್ಞೂ. ಇನ್ನೊಂದು ಸರಿ ಅಡ್ರೆಸ್ ಹೇಳ್ಬಿಡಿ ಅಣ್ಣಯ್ಯ.
ನಮ್ಮ ಅಡ್ರೆಸ್ ಬಂದು ತುಮಕೂರು ಡಿಸ್ಟಿಕ್ಕು, ಚಿಕ್ಕನಾಯಕನಹಳ್ಳಿ ತಾಲೂಕು, ಅಂದಿನಕೆರೆ ಹೋಬಳಿ, ಅಂಕಸಂದ್ರ ಗೊಲ್ಲರಹಟ್ಟಿ, ಬರ್ಗೂರ್ ಪೋಸ್ಟ್,
ತಮ್ಮ ಹೆಸರು ಹೇಳ್ಬಿಡ್ರಿ ಅಣ್ಣ.
ಚೆನ್ನಯ್ಯ ಅಂತ ಹೇಳಿ.
ಚೆನ್ನಯ್ಯ ಅಂತ.
ಚೆನ್ನಯ್ಯ.
ಸರಿ, ತುಂಬ ಧನ್ಯವಾದ ಅಣ್ಣಯ್ಯ ಮಾಹಿತಿ ಕೊಟ್ಟಕ್ಕೆ.
Thank you,
ನಿಮ್ದೆಲ್ಲ ಡೀಟೇಲ್ಸನ್ನ ಯೂಟ್ಯೂಬಲ್ಲಿ ಹಾಕಿರ್ತೀನಿ.
thank you, ಧನ್ಯವಾದ.
ತಮ್ಮ.